One second, one second.
ಹಾಂ ಸರ್, ಹೇಳಿ.
ಕುತ್ತಿಗೆಯನ್ನು ಹಿಚಕಿ ಸಾಯಿಸಲಾಗಿದೆ. ಅಂದರೆ ನಾವು ಸ್ಮಾದರಿಂಗ್ ಅಂತೀವಲ್ಲ ಇಂಗ್ಲೀಷ್ನಲ್ಲಿ, ಸ್ಮಾದರಿಂಗ್, ಅದು ಬಹುಶಃ ಬಟ್ಟೆ ಯೂಸ್ ಅಥವಾ ದಿಂಬು ಯೂಸ್ ಮಾಡಿರ್ಬೋದು ಅದನ್ನು. ಹಾಗಾಗಿ ಕುತ್ತಿಗೆನ ಸ್ಟ್ರಾಂಗ್ಯುಲೇಟ್ ಮಾಡಲಾಗಿದೆ. ಸ್ಟ್ರಾಂಗ್ಯುಲೇಷನ್ ಆಗಿ ಮಗು ಸತ್ತು ಹೋಗಿದೆ.
ಕೈಯಿಂದ ಅಥವಾ ಉಸಿರುಗಟ್ಟಿಸಿ ಸಾಯಿಸ್ತಾರೆ.
ಅದನ್ನೇ ನಾನು ಹೇಳ್ದನಲ್ಲ ಈಗ, ದಿಂಬು ಯೂಸ್ ಮಾಡ್ಬೋದು, ದಿಂಬು ಯೂಸ್ ಮಾಡಿರ್ಬೋದು, ಅಥವಾ ಬರೀ ಕೈಯಿಂದ ಉಪಯೋಗಿಸ್ದಂಗಿಲ್ಲ, ಮಾಡ್ದಂಗಿಲ್ಲ.
Sir sir sir
ಸಮ್ ಮೆಟೀರಿಯಲ್ಸ್ ಹ್ಯಾಸ್ ಯೂಸ್ಡ್, ಅದರಿಂದ ಕುತ್ತಿಗೆಯನ್ನು ಅವರು ಹಿಚ್ಕಿದ್ದಾರೆ. ಹಿಚ್ಕಿಬಿಟ್ಟು ಸ್ಟ್ರಾಂಗುಲೇಷನ್ ಆಗಿ ಮಗು ಸತ್ತಿದೆ.
sir time ಏನಾದರೂ ಗೊತ್ತಾಗತ್ತಾ?
ಟೈಮು ಅವ್ರದ್ದು ರೈಗರ್ ಮಾರ್ಟಿಸ್ ರಿಸಾಲ್ವ್ ಆಗೋಗಿದೆ. ಯೂಸ್ವಲಿ ರೈಗರ್ ಮಾರ್ಟಿಸ್ ನಮ್ಮ ಇಂಡಿಯಾದಲ್ಲಿ ತರ್ಟಿ ಸಿಕ್ಸ್ ಅವರ್ಸ್ವರೆಗೂ ಇರ್ತದೆ. So after thirty six hours ಆದಮೇಲೆ ರೈಗರ್ ಮಾರ್ಟಿಸ್ ರಿಸಾಲ್ವ್ ಆಗ್ತದೆ. ಈ ಮಗುವಿನಲ್ಲಿ ಯಾವುದೇ ಭಾಗದಲ್ಲಿ ರೈಗರ್ ಮಾರ್ಟಿಸ್ ಇಲ್ಲ ಅಂದರೆ more than thirty six hours ಆಗಿದೆ.
ಹಾಂ ಸರ್.
ಓಕೆ ಸರ್, ಬೇರೆ ಎಲ್ಲಾದರೂ ಬಾಡಿಲಿ ಗಾಯ
ಹಾಂ ಸರ್, ಸಮ್ವೇರ್.
ಇಲ್ಲ, ಯಾವುದೇ ಗಾಯ ಇಲ್ಲ.
ಅಂದರೆ ಬ್ಲಡ್ ಲಾಸ್ ಏನಾದರೂ?
ಇಲ್ಲಿ ಯಾವುದು ಬ್ಲಡ್ ಲಾಸ್ ಆಗಲಿ ಗಾಯಗಳಾಗಲಿ ಏನೂ ಇಲ್ಲ. ಈವನ್ ಸ್ಟ್ರಗಲ್ ಮಾರ್ಕ್ಸು ಸಹ ಯಾವುದೂ ಇಲ್ಲ ಮೈ ಮೇಲೆ.
ಸರ್, ಫೇಸಲ್ಲಿ ಕೂಡ ಒಂದು.